Patrode ಎಲೆಯಲ್ಲಿ ಹಲವಾರು ಎಲೆಗಳಿದೆ. ಸೊ ಇಲ್ಲಿ ನೀವು ನೋಡ್ತಾ ಇರುವಂಥ ಎಲೆ ನೋಡ್ತಾ ಇರ್ಬೋದು, ಅದರ ಒಂದು ದಂಟು ಏನಿದೆ ನೋಡಿ, ಅದು ಹಸಿರು ಕಲರಲ್ಲಿರುತ್ತೆ. ಹಾಗೆ ಇನ್ನೊಂದು Variety ಪತ್ರೊಡೆ ಎಲೆ ಏನಂತ ಹೇಳಿದರೆ ಅದು ಅದರ ದಂಟು ಸ್ವಲ್ಪ ಕಪ್ಪಾಗಿರುತ್ತೆ. ಸೊ ಅದು ಸ್ವಲ್ಪ ಜಾಸ್ತಿ ತುರಿಸುವಂಥದ್ದು ನೋಡ್ತಾ ಇರ್ಬೋದು. ಇದೇ ಎಲೆ ಇದು, ಅದರ ದಂಟು ಸ್ವಲ್ಪ ಕಪ್ಪಿರುತ್ತೆ, ಸ್ವಲ್ಪ ಜಾಸ್ತಿ ತುರಿಸ್ತದೆ. ಸೊ ಅದನ್ನು ಬೆಳಿಗ್ಗೆ ನಾವು ಈ ಎಲೆನ ಕಟ್ ಮಾಡಿದರೆ ಸಂಜೆ ಮಾಡ್ಬೋದು ಅಥವಾ ಮರುದಿನ ಬೆಳಿಗ್ಗೆ ಮಾಡ್ಬೋದು. ಯಾಕಂತ ಹೇಳಿದರೆ ಸ್ವಲ್ಪ ತುರಿಸುವಂಥ ಅಂಶ, ನೀರು ಸ್ವಲ್ಪ ಒಣಗಲಿ ಅಂತ ಹೇಳಿ ಅದನ್ನು ಆ ರೀತಿ ಮಾಡುವಂಥದ್ದು.
ಒಂದು ದೊಡ್ಡ ಎಲೆ ಸೇವಿದೆ. ಇದು ಸೇವು ನನಗೆ ಹೆಸರು ಗೊತ್ತಿಲ್ಲ, ಬಹುಶಃ ನನ್ನ ಮಾವನಿಗೆ ಸಹ ಗೊತ್ತಿಲ್ಲ, ಊರಿದು ಸೇವು ಅಂತ ಹೇಳ್ತಿದ್ದಾರೆ. ಸೊ ನಮ್ಮ ಅತ್ತೆ ಇರ್ತಿದ್ರೆ ಬಹುಶಃ ಇದು ಅದರ ಬಗ್ಗೆ ಡೀಟೇಲ್ ಎಲ್ಲ ಅವರಿಗೆ ಗೊತ್ತಿರ್ಬೋದಿತ್ತು. ಸೊ ಇದರಲ್ಲಿ ನಮ್ಮ ಅತ್ತೆ ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಈ ಎಲೆಯನ್ನು ಕಟ್ ಮಾಡಿ ಇದಕ್ಕೆ ಫುಲ್ ಏನು ಅಕ್ಕಿಯಲ್ಲಿ ಕಡ್ದಿರುವಂಥ ಗ್ರೇವಿ ಇದೆ ನೋಡಿ, ಅದನ್ನು ಮಿಶ್ರಣ ಮಾಡಿ ಒಂದು ಲೇಯರ್ ಲೇಯರ್ ಇಡ್ತಾಯಿದ್ರು. ನೆಕ್ಸ್ಟ್ ಅದನ್ನು ಫೋಲ್ಡ್ ಮಾಡಿ ಬೇಯಿಸ್ಲಿಕ್ಕೆ ಇಡುವಂಥದ್ದು. ಮತ್ತು ಇದರ ದಂಡು ಇದೆ ನೋಡಿ, ಇದರ ದಂಡು ಬಾಣಂತಿ ಇರುವವರಿಗೆ ಕಾಳು ಮೆಣಸಲ್ಲಿ ಒಂದು ಲೇಹ ಥರ ಮಾಡ್ತಾರೆ. ಇದು ತುಂಬಾ ಒಳ್ಳೆಯದು ಬಾಣಂತಿಯವರಿಗೆ. ಈ ದಂಡು ನೋಡಿ, ಈ ದಂಡಿಂದ ಪದಾರ್ಥ ಮಾಡ್ತಾರೆ. ಅಂದರೆ ಮಳೆಗಾಲದಲ್ಲಿ ನಮ್ಮ ಬಾಡಿ ಹೀಟ್ ಆಗಲಿಕ್ಕೋಸ್ಕರ ಇದೆಲ್ಲ ತಿನ್ನುವಂಥ.
Hello guys, good morning. So ಇವತ್ತಿನ ಒಂದು ರೆಸಿಪಿ ದೊಡ್ಡ ದೊಡ್ಡ ಸೇವ್ ಇರುತ್ತೆ, ಅದಕ್ಕೆ ಏನು ಹೇಳ್ತೇವೆ ಅಂತ ಹೇಳಿದರೆ ಊರ್ದ ಸೇವ್ ಅಂತ ಹೇಳ್ತೇವೆ. ಸೊ ಆ ರೆಸಿಪಿನ ಯಾವ ರೀತಿ ಮಾಡೋದು ಅಂತ ಹೇಳಿ ಇವತ್ತಿನ ಬ್ಲಾಗಲ್ಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಅಕ್ಕಿ ಒಂದು ನಾಲ್ಕರಿಂದ ಐದು ಗಂಟೆ ನಾನು ನೆನೆಸಿಟ್ಕೊಂಡಿದ್ದೇನೆ. ಅದ್ರ ಜೊತೆ ಸ್ವಲ್ಪ ಉದ್ದು ಹಾಗೆ ಸ್ವಲ್ಪ ಹೆಸರು ಕಾಳನ್ನು ಯೂಸ್ ಮಾಡ್ಕೊಂಡಿದ್ದೇನೆ. ಸೊ ಹೆಸರು ಕಾಳು ಯಾಕೆ ಯೂಸ್ ಮಾಡ್ಬೋದು ಅಂತ ಹೇಳಿದರೆ ಸ್ವಲ್ಪ ಬಾಡಿ ತಂಪಾಗಲಿ ಅಂತ, ಯಾಕಂತ ಹೇಳಿದರೆ ಸೇವು ಸ್ವಲ್ಪ ಹೀಟ್ ಆಗಿರುತ್ತೆ, ಅದಕ್ಕೋಸ್ಕರ ಈ ಹೆಸರು ಕಾಳನ್ನು ಯೂಸ್ ಮಾಡುವಂಥದ್ದು. ಹಾಗೆ ಸಾಮಗ್ರಿ, ಇದೆಲ್ಲ ಹಸಿ ಸಾಮಗ್ರಿ. ಸೊ ಒಂದೆರಡರಿಂದ ಮೂರು ಚಮಚ ಹಸಿ ಕೊತ್ತಂಬರಿ, ಹಸಿ ಜೀರಿಗೆ, ಹಾಗೆ ಒಣಮೆಣಸು, ಇದು ಹೊರಿಲಿಲ್ಲ, ಸ್ವಲ್ಪ ಹುಳಿ, ಹಾಗೆ ಅರಿಶಿನ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಯೂಸ್ ಮಾಡ್ತಾ ಇದ್ದೇನೆ. ಇವಾಗ ಮೊದಲಿಗೆ ಅಕ್ಕಿಯನ್ನು ಜಾರಿಗೆ ಹಾಕೊಳ್ತಾ ಇದ್ದೀನಿ.
ಇಲ್ಲಿ ನಾನು ಬೆಳ್ಟಿಗೆ ಅಕ್ಕಿಯನ್ನು ಉಪಯೋಗಿಸಿದ್ದು.
ಸೊ ಇವಾಗ ಇದನ್ನು ಬ್ಯಾಡಗಿ ಮೆಣಸು, ಖಾರ ಎಷ್ಟು ಬೇಕಷ್ಟು, ಜಾಸ್ತಿ ಖಾರ ಏನು ಬೇಡ, ಲೈಟಾಗಿ ಯೂಸ್ ಮಾಡ್ಬೋದು. ಸೊ ಹಸಿ ಜೀರಿಗೆ, ಹಸಿ ಕೊತ್ತಂಬರಿ, ಹಾಗೆ ಹುಣಸೆ ಹುಳಿ ಇದನ್ನು ಯೂಸ್ ಮಾಡ್ಕೊಳ್ಬೇಕು. ಹಾಗೆ ಅರಿಶಿನ ಹುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಗಟ್ಟಿ ಗ್ರೈಂಡ್ ಮಾಡಬೇಕು, ನೀರಾಗಿ ಗ್ರೈಂಡ್ ಮಾಡ್ಕೊಳ್ಳಿಕ್ಕಿಲ್ಲ, ಸ್ವಲ್ಪ ಗಟ್ಟಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಇವಾಗ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು.
ನೋಡ್ಕೊಂಡು ಹಾಕೊಳ್ಳಿ. ಇವಾಗ ಇದಕ್ಕೆ ನೀರು ಹಾಕಿ ಸಣ್ಣ ಪೇಸ್ಟ್ ಮಾಡಬೇಕು. ಊರಿದು ಸೇವ್ ಅಂತೇಳಿ ಸ್ವಲ್ಪ ದೊಡ್ಡ ದೊಡ್ಡ ಎಲೆ ಬರುತ್ತೆ. ಹಾಗೆ ಕಾಟ್ ಸೇವ್ ಅಂತ ಹೇಳಿದರೆ ಬೇರೆ ರೀತಿ, ಅದು ನಾನು ಹೇಳಿದೆ ನೋಡಿ, ಸಣ್ಣ ಸಣ್ಣದಿರುತ್ತೆ. ಅದು ಫಸ್ಟಲ್ಲಿ ನಾನು ಇಂಟ್ರೋದಲ್ಲಿ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೇವಲ್ಲಿ ಹಲವಾರು ವಿಧಗಳಿವೆ. ಸೊ ಇದು ಊರಿದು ಸೇವ್. ಇನ್ನೊಂದು ಗೋ ಸೇವ್ ಅಂತ ಬರುತ್ತೆ, ಅದು ತುಂಬಾ ಚೆನ್ನಾಗಿರುತ್ತೆ. ಅದರದ್ದು ಕೂಡ ಅದರದ್ದು ಕೂಡ ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇದು ಯಾವ ರೀತಿ ಮಾಡುತ್ತಂತೇಳಿ ತೋರಿಸ್ತೇನೆ. ಇದನ್ನು ನಾವು ಹಚ್ಚಿ ಮಾಡುವಂಥದ್ದು. ಕೆಲವರು ಇದನ್ನು ಪೀಸ್ ಪೀಸ್ ಕಟ್ ಮಾಡಿ ಮಾಡ್ತಾರೆ. ನಾನಿಲ್ಲಿ ಏನು ಗ್ರೇವಿಯನ್ನು ಇಲ್ಲಿ ಕಡ್ದಿದ್ದೇನೆ ನೋಡಿ, ನಾನು ಕಡ್ದಿಟ್ಕೊಂಡಿದ್ದೇನೆ ನೋಡಿ, ಅದನ್ನು ಇಲ್ಲಿ ಹಚ್ಚುವಂಥದ್ದು. ಸೊ ಇವಾಗ ಇದರ ನಾರನ್ನೆಲ್ಲ ನಾವು ತೆಗೆಯುವಂಥದ್ದು ನೋಡಿ. ಈ ಸೈಡ್ ಇದಂದರೆ ನೀರಿನ ಅಂಶ ಇರ್ತದಂತೆ, ಅದಕ್ಕೋಸ್ಕರ ಇದನ್ನೆಲ್ಲ ನೋಡಿ ಈ ರೀತಿ ಚೂರಿಯಲ್ಲಿ ಇದನ್ನೆಲ್ಲ ತೆಳುವಲ್ಲಿ ತೆಗಿಬೇಕು ಇದನ್ನು. ಇದು ಕೂಡ ನೀವು ನೋಡ್ತಾ ಇರ್ಬೋದು, ತುಂಬ ದಪ್ಪ ಇರುತ್ತೆ ನೋಡಿ. ಇದನ್ನು ಈ ರೀತಿ ತೆಗೆಯುವಂಥದ್ದು, ಸ್ವಲ್ಪ ತೆಳುವಲ್ಲಿ ತೆಗಿಬೇಕು. ಸೊ ನೋಡ್ತಾ ಇರ್ಬೋದು ಇಲ್ಲಿ ಈ ರೀತಿ ನಾನೇನು ಅದು ಮಸಾಲೆಗಳನ್ನೆಲ್ಲ ಕಡ್ದಿದ್ದೇನೆ ನೋಡಿ. ನೋಡಿ ಈ ರೀತಿ ಎಲೆಗೆ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಈ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು.
ಇಲ್ಲಿ ಆಲ್ರೆಡಿ ಹಬೆಯಲ್ಲಿ ಬೇಯಿಸ್ಕೊಳ್ಳಿಕ್ಕೆ ಅಟ್ಟಿಯನ್ನು ಗ್ಯಾಸ್ ಒಲೆ ಮೇಲೆ ಇಟ್ಕೊಂಡಿದ್ದೇನೆ.
ಸೊ ನೋಡಿದ್ರಲ್ವಾ, ಇದನ್ನು ಆಪೋಸಿಟ್ ಡೈರೆಕ್ಷನಲ್ಲಿ ಇಡಬೇಕು. ಉಲ್ಟಾ ಎಲೆ ಮಾಡಿಕೊಂಡು ಒಂದು ಮೇಲೆ ಒಂದು ಕೆಳಗೆ ಈ ರೀತಿ ಇಟ್ಕೊಳ್ಳುವಂಥದ್ದು. ಸೊ ಈ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡು ಕವರ್ ಮಾಡ್ಕೊಳ್ಬೇಕು, ನೋಡ್ತಾ ಇರ್ಬೋದು. ಸೊ ಇದು ಸ್ವಲ್ಪ ಗಟ್ಟಿ ಇದ್ರೆ ಒಳ್ಳೇದು. ನಾವೇನು ಗ್ರೇವಿಯನ್ನು ಕಡ್ದಿದ್ದೇವೆ ನೋಡಿ, ಅಕ್ಕಿ ಮಿಶ್ರಣದ್ದು ಸ್ವಲ್ಪ ಗಟ್ಟಿ ಇದ್ರೆ ಚೆನ್ನಾಗಿರುತ್ತೆ. ಇದು ಎಲೆಯನ್ನು ಕೂಡ ಹೀಗೆ ಇಟ್ಕೊಳ್ಬೇಕು.
ಅದರ ಮೇಲೆಲ್ಲ ಈ ರೀತಿ ಹಚ್ಕೊಳ್ಳುವಂಥದ್ದು. ಸೊ ಎಷ್ಟು ಎಲೆ ಇದೆ ಅಷ್ಟು ಎಲೆಯನ್ನು ಒಂದೊಂದೇ ಮೇಲೆ ಲೇಯರ್ ಇಟ್ಕೊಳ್ತಾ ಬರೋದು. ಸುರುವಿಗೆ ದೊಡ್ಡ ದೊಡ್ಡ ಎಲೆಯನ್ನು ಇಟ್ಕೊಳ್ಬಾರ್ದು, ಇಡಬೇಕು ಅಡಿಗೆ. ದೊಡ್ಡ ದೊಡ್ಡ ಎಲೆಯನ್ನು ಇಟ್ಕೊಂಡು ಮತ್ತೆ ಮೇಲ್ಗಡೆನ ಸಣ್ಣ ಸಣ್ಣ ಎಲೆಯನ್ನು ಇಡುವಂಥದ್ದು. ಇವಾಗ ಇದು ಸಣ್ಣ ಎಲೆ, ಲಾಸ್ಟಿಗೆ ಒಂದಿದೆ ಎಲೆನ ಇಡ್ತೇನೆ. ನೋಡ್ತಾ ಇರ್ಬೋದು ಸಣ್ಣ ಎಲೆ. ಇವಾಗ ಉಳಿದಿರುವಂಥದ್ದು ಉಳಿದಿರುವಂಥ ಎಲ್ಲ ಏನಿದೆ ನೋಡಿ ಮಸಾಲೆ, ಅದನ್ನೆಲ್ಲ ಲಾಸ್ಟಿಗೆ ಇದನ್ನು ಹಚ್ಕೊಳ್ಳುವಂಥದ್ದು. ಇನ್ನೊಂದು ಥರದ ರೆಸಿಪಿ ಏನಂತ ಹೇಳಿದರೆ, ಇದೇ ಎಲೆಯನ್ನು ಕಟ್ ಕಟ್ ಮಾಡಿ ನಾವೇನು ಇಲ್ಲಿ ಮಿಶ್ರಣ ಕಡ್ದಿದ್ದೇವೆ ನೋಡಿ, ಅದರ ಅದಕ್ಕೆ ಹಾಕಿಕೊಂಡು ಕಲಸಿ ಬೇಯಿಸ್ಲಿಕ್ಕೆ ಇಡುವಂಥದ್ದು. ಇದು ಈ ರೀತಿ ಹಚ್ಚಿ ಮಾಡುವಂಥದ್ದು. ಸೊ ಹಲವಾರು ಜನ ಈ ರೀತಿ ಈ ರೀತಿ ಹಚ್ಚಿ ಮಾಡುವಂಥ ಪತ್ರೊಡೆ ತುಂಬ ಇಷ್ಟಪಡ್ತಾರೆ. ಸೊ ನನ್ನ ಮಾವನವರಿಗೆ ಈ ರೀತಿ ಪತ್ರೊಡೆ ಇಷ್ಟ. ಸೊ ಮಾವನವರು ಹೇಳಿದರು ಇದನ್ನು ಹಚ್ಚಿ ಮಾಡು ಅಂತ. ಸೊ ಅದಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೇನೆ. ಸೊ ನಮ್ಮ ಅತ್ತೆ ನಮ್ಮ ಅತ್ತೆ ಯಾವ ರೀತಿ ಮಾಡ್ತಿದ್ರು ಅಂತ ಹೇಳಿದ್ರೆ, ಈ ನಾರಿದೆ ನೋಡಿ, ಇದನ್ನು ತೆಗಿತಾ ಇದ್ರು, ಇದರ ಮಿಡ್ಲಲ್ಲಿ ಎಲೆಯನ್ನು ಹರಿದು ಈ ಮಸಾಲೆಗೆ ಹಾಕ್ತಾ ಇದ್ರು. ಆ ರೀತಿ ಮಾಡ್ತಾ ಇದ್ರು ನಮ್ಮ ಅತ್ತೆ. ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ. ಈ ರೀತಿ ನಮ್ಮಮ್ಮ ಮಾಡ್ತಾರೆ. ಈ ಥರ ರೆಸಿಪಿ ಇದೆಯಲ್ಲ, ಮರಸೇವಿನ ಪತ್ರೊಡೆಯಲ್ಲಿ ಮಾಡ್ತಾರೆ. ಸೊ ಮರಸೇವಿದು ಪತ್ರೊಡೆ ಕೂಡ ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಸೇಮ್ ಇದೇ ರೀತಿ ಕಡಿಯುವಂಥದ್ದು, ಎಲೆ ಮಾತ್ರ ಚೇಂಜಸ್ ಇರುತ್ತೆ. ಹಾಗೆ ಇನ್ನೊಂದು ಗೆ ಗೋಸೇವಿನ ಪತ್ರೊಡೆ, ನಮ್ಮ ಹಸ್ಬೆಂಡಿದು ದೊಡ್ಡಮ್ಮ ಅವರದ್ದೊಂದು ರೆಸಿಪಿ ಇದೆ. ಅವರು ಪತ್ರೊಡೆ ಕಡಿಯುವಾಗ ಅಮಟೆ ಕಾಯಿ ಬರುತ್ತೆ ನೋಡಿ, ಅಮಟೆ ಕಾಯಿಯ ಸಿಪ್ಪೆಯನ್ನು ಹಾಕಿ ಪತ್ರೊಡೆಯನ್ನು ಕಡಿತಾರೆ. ಸೊ ಒಬ್ರೊಬ್ರದ್ದು ಒಂದೊಂದು ಸ್ಟೈಲ್ ರೆಸಿಪಿ ಇರುತ್ತೆ. ಸೊ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಅದು ಗೋಸೇವ್ ಅಂತೇಳಿ, ಅದರ ರೆಸಿಪಿನೂ ತುಂಬಾ ಚೆನ್ನಾಗಿರುತ್ತೆ ಪತ್ರೊಡೆ. ಸೊ ಇವಾಗ ಇದನ್ನು ಇವಾಗ ಫೋಲ್ಡ್ ಮಾಡಬೇಕು. ಸೊ ಇದನ್ನು ಇವಾಗ ನಾವು ಫೋಲ್ಡ್ ಮಾಡಬೇಕು. ಯಾವ ರೀತಿ ಫೋಲ್ಡ್ ಮಾಡೋದು ನೋಡ್ತಾ ಇರ್ಬೋದು.
ಎರಡೂ ಸೈಡನ್ನು ಫಸ್ಟಿಗೆ ಮಡಚಬೇಕು, ನೋಡ್ತಾ ಇರ್ಬೋದು. ಇವಾಗ ಒಂದು ಸೈಡನ್ನು ನಾನು ಫೋಲ್ಡ್ ಮಾಡ್ತಾ ಇದ್ದೇನೆ. ಸೊ ಉಳಿದಿರುವಂಥ ಮಿಶ್ರಣ ಅದಕ್ಕೆ ಸ್ಪ್ರೆಡ್ ಮಾಡ್ಕೊಳ್ಬೋದು. ಹಾಗೆ ಇನ್ನೊಂದು ಸೈಡು ಕೂಡ ಫೋಲ್ಡ್ ಮಾಡ್ತಾ ಇದ್ದೇನೆ.
ಎಂಡ್ ಇದೆಯಲ್ಲ, ಈ ಎಂಡನ್ನು ಈ ರೀತಿ ಫೋಲ್ಡ್ ಮಾಡಬೇಕು. ಎಂಡನ್ನು ಕೂಡ ಫೋಲ್ಡ್ ಮಾಡಬೇಕು. ಇವಾಗ ಇದನ್ನು ನಾವು ರೋಲ್ ಮಾಡಬೇಕು, ಟೈಟಾಗಿ ರೋಲ್ ಮಾಡಬೇಕು. ಎಷ್ಟು ಟೈಟ್ ಆಗುತ್ತೆ ಅಷ್ಟು ಟೈಟಾಗಿ ರೋಲ್ ಮಾಡಬೇಕು.
ಓಕೆ, ಇವಾಗ ಇದಾಯಿತು. ಇದನ್ನು ಇವಾಗ ಹಬೆಯಲ್ಲಿ ಬೇಯಿಸ್ಲಿಕ್ಕೆ ಇಡೋಣ. ನೀರು ಕುದಿಸ್ಲಿಕ್ಕೆ ಇಟ್ಟಿದ್ದೇನೆ. ಇವಾಗ ಇದನ್ನು ಇದರಲ್ಲಿ ಇಡುವಂಥದ್ದು. ಸೊ ಇಡ್ಲಿಕ್ಕೆ ಆಗಲಿಲ್ಲ ಅಂದರೆ ಕಟ್ ಮಾಡಿ ಇಡಬೇಕು. ಸೊ ಈ ರೀತಿ ಇಟ್ಟಿದ್ದನ್ನು ಈಗ ಬೇಯಿಸಬೇಕು ನಾವು. ಬೇಕಿದ್ರೆ ಇದನ್ನು ಕಟ್ ಮಾಡಿ ಇಡ್ಬೋದು. ಇದನ್ನು ಈ ರೀತಿ ಇಟ್ಕೊಂಡು ಇದನ್ನು ಇವಾಗ ನಾವು ಬೇಯಿಸಬೇಕು. ಒಂದು twenty to twenty five minutes ಬೇಯಿಸಬೇಕು. So ಇದು ಇವಾಗ ಆಗಿದೆ. ಇದನ್ನು ಇವಾಗ ತೆಗೆಯೋಣ. ಬಿಸಿ ಇದೆ ಮಾತ್ರ. ಇದನ್ನು ಇವಾಗ ಈ ರೀತಿ ಕಟ್ ಮಾಡ್ಕೊಂಡಿದ್ದೇನೆ. ಸೊ ಅರ್ಧ ಪಾರ್ಟ್ ಮಾತ್ರ ಮಾಡ್ತೇನೆ ಇದನ್ನು ನಾನು. ಇವಾಗ ಕಟ್ ಮಾಡಿ ಒಗ್ಗರಣೆ ಹಾಕೋದು.
ಇಲ್ಲಿ ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿ ಲೇಯರ್ ಬಂದಿದೆ ಅಂತೇಳಿ.
ಸೊ ನೋಡ್ತಾ ಇರ್ಬೋದು. ಇದನ್ನು ಈ ರೀತಿ ಸ್ಲೈಸ್ ಆಗಿ ಸಪೂರದಲ್ಲಿ ಕಟ್ ಮಾಡಿಕೊಂಡು ತವಾದಲ್ಲಿ ಫ್ರೈ ಕೂಡ ಮಾಡ್ಕೊಳ್ಬೋದು. ಕೆಲವರು ಫಿಶ್ ಫ್ರೈ ಆಗಿ ರವೆ ಹಾಕಿಕೊಂಡು ಫ್ರೈ ಮಾಡ್ತಾರೆ. ಸೊ ಅದು ಕೂಡ ಚೆನ್ನಾಗಿರುತ್ತೆ ಸೈಡ್ ಡಿಶ್ ಊಟದ ಜೊತೆ. ಸ್ಲೈಸ್ ಆಗಿ ಕಟ್ ಮಾಡಬೇಕು. ಇವಾಗ ಇದು ಏನಿದೆ ನೋಡಿ, ಸ್ಲೈಸ್ ಆಗಿ ಕಟ್ ಮಾಡ್ತಾ ಕ್ರಿಸ್ಪಿಯಾಗಿ ಫ್ರೈ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ ಇದು. ಇವಾಗ
ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಇವಾಗ ಇದನ್ನು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ.
ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ತಾ ಇರ್ಬೋದು. ಇದನ್ನು ಇವಾಗ ನಾನು ನೋಡ್ತಾ ಇರ್ಬೋದು, ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಇವಾಗ ಒಗ್ಗರಣೆ ಹಾಕಬೇಕು. ಇವಾಗ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಕಾಯಬೇಕು.
ಎಣ್ಣೆ ಬಿಸಿಯಾದ ನಂತರ ಇವಾಗ ಸಾಸಿವೆಯನ್ನು ಹಾಕೊಳ್ಳಿ.
ಸಾಸಿವೆ ಹುರಿದ ನಂತರ ಸ್ವಲ್ಪ ಉದ್ದಿನ ಬೇಳೆನ ಹಾಕೊಳ್ತಾ ಇದ್ದೇನೆ. ಕಡಲೆಬೇಳೆ, ಸ್ವಲ್ಪ ಒಣಮೆಣಸು, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಬೇಕಿದ್ರೆ ಹಾಕೊಳ್ಬೋದು, ನಾನು ಇಲ್ಲಿ ಹಾಕೊಳ್ತಾ ಇಲ್ಲ. ಒಗ್ಗರಣೆ ಚೆನ್ನಾಗಿ ಕಾದ ನಂತರ ಏನು ಪತ್ರೊಡೆ ಮಾಡ್ಕೊಂಡಿದ್ದೇವೆ ಅದನ್ನು ಇವಾಗ ಹಾಕೊಳ್ಬೇಕು. ಸೊ ಇವಾಗ ತೆಂಗಿನ ತುರಿನ ಹಾಕೊಳ್ಬೇಕು.
ಒಗ್ಗರಣೆ ಪತ್ರೊಡೆ ಇವಾಗ ರೆಡಿ ಆಯಿತು. ಇದಕ್ಕೆ ಬೇಕಿದ್ದರೆ ಸ್ವಲ್ಪ ನಿಮಗೆ ಸಕ್ಕರೆ ಹಾಕ್ಕೊಳ್ಬೋದು, ಸ್ವಲ್ಪ ಟೇಸ್ಟ್ ಎನ್ಹ್ಯಾನ್ಸ್ ಮಾಡುತ್ತೆ. ಅಥವಾ ತೆಂಗಿನಕಾಯಿ ತುಂಬಾ ರುಚಿ ಕೊಡುತ್ತೆ. ಒಂದು ಸಲ ಈ ರೀತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಓಕೆ, ಹೊಸೊಬ್ಬರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆದಷ್ಟು ಜನರಿಗೆ ಶೇರ್ ಕೂಡ ಮಾಡಿಕೊಡಿ. ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ.